ಓಂ ದುಮ್ ದುರ್ಗಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ತುಂಬಾ ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಹೌದು, sharannavaratri ಈಗ ಮುಂಬರುವಂತಹ ಅಕ್ಟೋಬರ್ 3ನೇ ತಾರೀಕಿಂದ ಹಿಡಿದು we can see 11ನೇ ತಾರೀಕುವರೆಗೂ ಸಹ ಈ 9 ದಿನಗಳು sharannavaratri ತುಂಬಾ ವಿಶೇಷವಾಗಿರುವಂತಹ ದಸರಾ ಹಬ್ಬನ ನಾವು ತುಂಬಾ ವಿಜೃಂಭಣೆಯಿಂದ ಈ ಒಂದು ವರ್ಷ, ಪ್ರತಿ ವರ್ಷನೂ ಸಹ, ಅದರಲ್ಲೂ ಈ ವರ್ಷನೂ ಸಹ ಅದೇ ರೀತಿಯಲ್ಲೇ ಎಲ್ಲರೂ ಆಚರಿಸ್ತಾ ಇರ್ತೀರಾ ನನಗೆ ಗೊತ್ತು. ಬಟ್ ಇದರ ಜೊತೆಗೆ ನಿಮಗೆ ಕೆಲವೊಂದು ಸರಳ ಪರಿಹಾರಗಳು, ಕೆಲವು ಸಮಸ್ಯೆಗಳು ಹೋಗ್ತಾನೆ ಇರೋದಿಲ್ಲ, ಕೆಲವು ಸಮಸ್ಯೆಗಳು ನಿಮ್ಮ ಜೊತೆಲಿ ಯಾವಾಗ್ಲೂ ಅಂಟ್ಕೊಂಡೇ ಇರುತ್ತೆ. ಯಾವ ಥರದ್ದು ಕೆಲವು ಹೇಳ್ಬೋದು ಅಂದರೆ, ಈಗ ಮದುವೆ ಆಗ್ತಾ ಇಲ್ಲ, ನೀವು ಎಷ್ಟು ವರ್ಷದಿಂದ ಪ್ರಯತ್ನ ಮಾಡ್ತಿರ್ತೀರಾ, ನಿಮ್ಮ ಮೇಲೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಒಂದು ಒಳ್ಳೆ ಸಂಬಂಧ ಸಿಗಲಿ ನಮ್ಮ ಹುಡುಗನಿಗೆ, ನಮ್ಮ ಹುಡುಗಿಗೆ ಒಳ್ಳೆ ಸಂಬಂಧ ಸಿಗಲಿ ಅನ್ನುವಂಥದ್ದು. ಇನ್ನು ಕೆಲವು ವಿಶೇಷ ಸಮಸ್ಯೆಗಳು ಯಾವಾಗಲೂ ನಿಮ್ಮ ಜೊತೆಗೆ ಇರುತ್ತೆ. ಗಂಡ ಹೆಂಡತಿ ಸಮಸ್ಯೆ, ಏನೋ ಮ್ಯಾಮ್ ಗೊತ್ತಿಲ್ಲ, ಒಂದು ವರ್ಷ ಚೆನ್ನಾಗಿರ್ತೀವಿ, ಸೆಕೆಂಡ್ ಇಯರ್ ಮತ್ತೆ ಜಗಳ ಮಾಡ್ತಿರ್ತೀವಿ. ಈ ಥರ ಕೆಲವು ವಿಶೇಷವಾಗಿರುವಂತಹ ಸಮಸ್ಯೆಗಳಿಗೆ ಈ ದಿನಗಳಲ್ಲಿ, ದಸರಾ ಹಬ್ಬದ ದಿನಗಳಲ್ಲಿ ತುಂಬ ಒಬ್ರು ಯಾರೋ ವಿಶೇಷವಾಗಿ ಕಮೆಂಟ್ ಮಾಡಿದ್ರು, ಮ್ಯಾಮ್ ಈ ದಸರಾ ಹಬ್ಬಗಳಲ್ಲಿ ನಾವು ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ಯಾವ ರೀತಿಯಲ್ಲಿ ಹೋಗಲಾಡಿಸಬಹುದು, ನಾವು ಯಾವ ರೀತಿಯಲ್ಲಿ ನಾವು ಇದನ್ನು ಆಚೆ ಬರ್ಬೋದು, ಈ ಸಮಸ್ಯೆಗಳಿಂದ ಆಚೆ ಬರ್ಬೋದು. ಕೆಲವರಿಗೆ ಪ್ಯಾನಿಕ್ ಅಟ್ಯಾಕ್ ಆಗ್ತಾ ಇರುತ್ತೆ. ಅಂದರೆ ಕೆಲವರು ಅವ್ರಾಗ ಅವ್ರೇ ಅನ್ಕೊಂಡ್ಬಿಡ್ತಾರೆ. ಈಗ ಈ ವಿಶೇಷವಾಗಿರೋ ಏನು ಪ್ರಾಬ್ಲಮ್ ಅಂತಂದರೆ, ನೀವು ಪ್ರಯತ್ನ ಮಾಡೋ ಮುಂಚೆನೇ ನೀವೇ ಅಂದ್ಕೊಂಡ್ಬಿಡ್ತಾರೆ, ನನ್ನ ಕೈನಲ್ಲಿ ಈ ಒಂದು ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. It may be anything, education ಇರಬಹುದು, ಕೆರಿಯರ್ ಇರಬಹುದು. ಈಗ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಎಷ್ಟೋ ಜನಗಳಿಗೆ ಗೊತ್ತು, ಬರೀ ನೀವು ಕೆಲ್ಸಕ್ಕೆ ಹೋಗೋದ್ರಿಂದ ಮಾತ್ರ ಅದರಲ್ಲಿ ಬರುವಂಥ ಸಂಪಾದನೆಯಿಂದನೇ ಜೀವನ ನಡೆಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕರೆಕ್ಟಾ? ಈಗಿರುವಂತಹ ಬೆಂಗಳೂರಿನಂತಹ ಸಿಟಿನಲ್ಲಿ ಇರುವಂತಹ ಖರ್ಚುಗಳು, ಇರುವಂತಹ ಪ್ರಾಬ್ಲಮ್ಸು ಪ್ರತಿಯೊಂದು ನೋಡಿದ್ರೆ ನೀವು ಆಲ್ಟರ್ನೇಟ್ ಸೋರ್ಸ್ ಆಫ್ ಇನ್ಕಮ್ನ ಸ್ಟಾರ್ಟ್ ಮಾಡಲೇಬೇಕು. ಏನೇ ಆಗಿರಲಿ, ನೀವು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗಲಿ ಅಂತ ನಾನು ಹೇಳ್ತಿಲ್ಲ, ಬಟ್ ಏನೇ ಇರಲಿ, ನಿಮ್ಮ ವಿಶೇಷವಾಗಿರೋಂಥ ಯಾವುದೋ ಒಂದು ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಅಡಗಿದ್ದೇ ಇರುತ್ತೆ. ಬಟ್ ಏನಂದ್ರೆ ಎಷ್ಟೋ ಜನ ನೀವು ಅದನ್ನು ಪರಿಗಣಿಸ್ತಾ ಇರಲ್ಲ. ಏನೋ ಒಂದು ನೀವು ವಿಶೇಷವಾಗಿ ಫೋಟೋಗ್ರಫಿ ಮಾಡ್ತಿರಬಹುದು, ನಿಮ್ಗೆ ಅದೊಂದು ಇಂಟ್ರೆಸ್ಟ್ ಇರುತ್ತೆ, ಪ್ಯಾಷನ್ ಇರುತ್ತೆ, ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ. ಬಟ್ ನೀವೇ ಏನು ಅನ್ಕೊಂತೀರಾ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಪ್ಪ, ನನ್ನ ಕೈನಲ್ಲಿ ಅದೆಲ್ಲ ಮಾಡ್ಲಿಕ್ಕಾಗಲ್ಲ. ಬಟ್ ನಿಮ್ಮ ಫೋಟೋಗ್ರಫಿ ತುಂಬ ಚೆನ್ನಾಗಿರ್ಬೋದು, ನೀವು ಮಾಡೋವಂತಹದ್ದು ತುಂಬ ಚೆನ್ನಾಗಿ ಶೈನ್ ಆಗ್ಬೋದು. ಡಿಜಿಟಲ್ ಮಾರ್ಕೆಟಿಂಗ್ ಇದೆ, ರೈಟ್? ಈಗ ಎಷ್ಟು ಜನ ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ಇಲ್ಲ ಹೇಳಿ, ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನ ಇಲ್ಲ. ಅವರೆಲ್ಲ ನೀವು ಪ್ರಾಬ್ಲಮ್ಸ್ ಆಗಬೇಕು ಅಥವಾ ನಿಮ್ಮ ಕೆಲಸ ಬಿಟ್ಟು ಮಾಡಬೇಕು ಅನ್ನುವಂಥ ಉದ್ದೇಶ ನಾನು ಹೇಳ್ತಿಲ್ಲ. ಬಟ್ ಏನಂದರೆ ನಿಮ್ಮಲ್ಲಿ ಆ ಟ್ಯಾಲೆಂಟ್ ಇರುತ್ತೆ. ಸೊ ನನ್ನ ಪ್ರಮುಖ ಉದ್ದೇಶ ಏನಂದರೆ, ನಿಮ್ಮಲ್ಲಿ ಯಾವುದೋ ಒಂದು ಬೇರೆ ಇಂಟ್ರೆಸ್ಟ್ ಅನ್ನುವಂಥದ್ದು ಅಥವಾ ಬೇರೆ talent of to create an income ಅನ್ನುವಂಥದ್ದು ಇದ್ದೇ ಇರುತ್ತೆ. ಬಟ್ ನೀವಾಗ ನೀವೇ ಲಿಮಿಟ್ ಹಾಕೊಂಡ್ಬಿಡ್ತೀರಾ, ಅಯ್ಯೋ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಪ್ಪ, ನನ್ನ ಕೆಲದೆಲ್ಲ ಮಾಡೋಕ್ಕಾಗಲ್ಲ, ಕೆಲಸದಲ್ಲೇ ನಂಗೆ ಸಾಕಾಗೋಗುತ್ತೆ, ಬಟ್ ಮಾಡಬೇಕು ಅನ್ನೋಂಥ ಒಂದು ಸಿಂಪಲ್ ಆ ಒಂದು ಹಸಿವಂತಾರಲ್ಲ, ಆ ಒಂದು ಇಂಪಾರ್ಟೆಂಟ್ ಇದ್ದರೆ ನೀವು ಖಂಡಿತ ಅದನ್ನು ಮುಂದುವರಿಸಲೇ ಮಾಡಿಸ್ಬೋದು. ಬಟ್ ಎಷ್ಟೋ ಜನಕ್ಕೆ ಅದ್ರ ಇನ್ಕಮ್, ಒಂದು ಆಲ್ಟರ್ನೇಟ್ ಸೋರ್ಸ್ ಆಫ್ ಇನ್ಕಮ್ ಅನ್ನುವಂಥದ್ದು ಅವಶ್ಯಕವಾಗಿ ಬೇಕೇ ಬೇಕಾಗುತ್ತೆ. ತುಂಬ ಜನ ಮ್ಯಾಮ್ ಸಾಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ, ಪ್ರಾಬ್ಲಮ್ಸ್ ಇದೆ, ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ. ಯಾವ ರೀತಿಯಲ್ಲಿ ಈ ಒಂದು 9 ದಿನಗಳಲ್ಲಿ ಅಕ್ಟೋಬರ್ 3ನೇ ತಾರೀಕಿಂದ 2024 ನಾನು ಮಾತಾಡ್ತಿರೋಂಥದ್ದು. ಸೊ ಅಕ್ಟೋಬರ್ 3ನೇ ತಾರೀಕಿಂದ ಶೈಲಪುತ್ರಿಯ ಒಂದು ದಿನ ಇರಬಹುದು, ಅಂದರೆ ಪ್ರಥಮ ದಿನ. ಎರಡನೇ ದಿನ ಬ್ರಹ್ಮಚಾರಿಣಿಯ ಒಂದು ದಿನ ಇರಬಹುದು, ಮೂರನೇದು ಚಂದ್ರಘಂಟ ಅನ್ನುವಂತಹ ಒಂದು ದಿನ, ಕುಷ್ಮಾಂಡ ದೇವಿಯ ಒಂದು ವಿಶೇಷವಾಗಿರುವಂಥ ದಿನ. ಪ್ರತಿಯೊಂದು ದಿನ ಸಹ ಪ್ರತಿಯೊಂದು ಪ್ರಾಬ್ಲಮ್ಸ್ಗೆ ಸಂಬಂಧಪಟ್ಟಂಗೆ, ಪ್ರತಿಯೊಂದು ಗ್ರಹಗಳಿಗೆ, ರಾಶಿಗೆ ಸಂಬಂಧಪಟ್ಟಂಗೆ ನಾನು ವಿಶೇಷವಾಗಿ ನಿಮಗೆ ಆ ನಕ್ಷತ್ರದವ್ರಿಗೆ, ಅದರಲ್ಲೂ ಹುಟ್ಟಿರುವಂತಹ ನಕ್ಷತ್ರದವರು ಅಥವಾ ಆ ರಾಶಿಯವರು ಯಾವ ರೀತಿಯಾದ ಒಂದು ಪರಿಹಾರಗಳನ್ನ ಮಾಡಬೇಕು. ಎಸ್, ತುಂಬ ತುಂಬ ಡಿಫ್ರೆಂಟ್ ಆಗಿರುತ್ತೆ ಈ ಕಾರ್ಯಕ್ರಮ. ಸೊ ಈ ಒಂದು ನಾನು ಮೇನ್ ನಾನು ತೋರಿಸ್ತಿರೋಂಥದ್ದು it's a first program. ಇದ್ರ ಜೊತೆಗೆ ನಾನು ನಿಮಗೆ ಎಷ್ಟು 9 ಪ್ರೋಗ್ರಾಮ್ಸ್ನ ನಿಮಗೆ ಕೊಡ್ತೀನಿ. ಪ್ರತಿಯೊಂದು ಪ್ರೋಗ್ರಾಮು ಸಹ ಪ್ರತಿಯೊಬ್ಬರು ರಾಶಿಯವರಿಗೆ ಆ ದಿನದ ವಿಶೇಷತೆಗೆ ಯಾರು ಯಾವ ರೀತಿಯಾದ ಒಂದು ವಿಶೇಷ ಪರಿಹಾರಗಳನ್ನ ಮಾಡಬೇಕು, ಯಾವ ಸಮಸ್ಯೆಗಳಿಗೆ ಮೇನಾಗಿ ಪ್ರತಿಯೊಂದೂ ಎಲ್ಲ ಸಮಸ್ಯೆಗಳೂ ಆಗೋದಿಲ್ಲ ಖಂಡಿತ. ಈಗ ಮಕ್ಕಳಾಗ್ತಿಲ್ಲ ಅಲ್ವಾ, ಎಷ್ಟೋ ಜನ ಅನ್ಕೊಳ್ತಿರ್ತಾರೆ, ಗಂಡ ಹೆಂಡತಿ ಮದುವೆ ಆಗಿರುತ್ತೆ ಮ್ಯಾಮ್, 3 ಇಯರ್ಸ್ ಆಯಿತು, 5 ಇಯರ್ಸ್ ಆಯಿತು, 7 ಇಯರ್ಸ್ ಆಯಿತು, ಬಟ್ ಆದ್ರೂ ಕೂಡ ಮಕ್ಕಳಾಗ್ತಿಲ್ಲ, IVFಗೆ ಹೋಗೋಣ ಅಂತ ಅನ್ಕೊಳ್ತಿದ್ದೀವಿ. ಬಟ್ ಎಷ್ಟೋ ಜನಕ್ಕೆ ಅದು ಒಂಥರ ಪ್ರಾಬ್ಲಮ್ ಇರುತ್ತೆ. ಯಾಕೆಂದರೆ ನಮ್ಮ ಮಗು ನ್ಯಾಚುರಲ್ ಆಗಾದರೆ ನಮಗೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಸ್ಕಂದ ಮಾತೆ ಒಂದು ದಿನ ತುಂಬ ಇಂಪಾರ್ಟೆಂಟ್ ಆಗಿರೋಂಥದ್ದು. ಮಕ್ಕಳು ಓದ್ತಾ ಇಲ್ಲ, ಎಜುಕೇಷನಲ್ಲಿ ತುಂಬ ಡಲ್ ಇದ್ದಾರೆ, ನೀವು ಎಷ್ಟೇ ಪುಷ್ ಮಾಡ್ತಿದ್ದೀರಾ ಬಟ್ ಆದರೂ ಅವರು ಓದ್ತಾ ಇಲ್ಲ, ಓದ್ತೀನಿ ಅಂತ ಹೋಗ್ತಾರೆ ಬಟ್ ಬಂಕ್ ಆಗ್ತಿರ್ತಾರೆ, ಓದ್ತಿರ್ತಾರೆ ನಿಮ್ಮ ಕಣ್ಮುಂದೆ ಚೆನ್ನಾಗೇ ಓದ್ತಿರ್ತಾರೆ, ಬಟ್ ಸ್ಕೂಲಲ್ಲಿ ನೋಡಿದ್ರೆ ನಿಮ್ಗೆ ಬರೀ ಕಂಪ್ಲೇಂಟ್ಸ್, ನಿಮ್ಮ ಮಗ ಓದಲ್ಲ, ನಿಮ್ಮ ಮಗಳು ಓದಲ್ಲ, ಬಟ್ ಏನೋ ಪ್ರಾಬ್ಲಮ್. ಅದರಲ್ಲೂ ವಿಶೇಷವಾಗಿ ಸ್ವಲ್ಪ ಗಂಡು ಮಕ್ಳಿಗೆ ಜಾಸ್ತಿ ಆ ಸಮಸ್ಯೆ ಇರುತ್ತೆ ಹೆಣ್ಮಕ್ಳಿಗಿಂತ. ಬೇರೆ ಏನೋ ಮೆಂಟಲ್ ಡಿಸೆಬಿಲಿಟಿ ಇದ್ದು ಅಥವಾ ಬೇರೆ ಏನೋ ಸಮಸ್ಯೆ ಇತ್ತು ಅಂತಂದಾಗ ಮಾತ್ರ ಹೆಣ್ಮಕ್ಳಲ್ಲೂ ನೋಡ್ಬೋದು, ಬಟ್ ಗಂಡು ಮಕ್ಕಳಲ್ಲಿ ಸ್ವಲ್ಪ ಜಾಸ್ತಿನೇ ಅದು. ನೀವು ತುಂಬ ಪುಷ್ ಮಾಡಬೇಕು. ಒಂದು ಏಜ್ ದಾಟ್ತಾ ಇದ್ದಂಗೆ ಅವರಲ್ಲಿ ಒಂದು ರೀತಿಯ ಬದಲಾವಣೆ ಆಗ್ತಾ ಇರುತ್ತೆ. ಏನು ಪರಿಹಾರಗಳು ಮಾಡಬೇಕು, ನಮ್ಮ ಕಣ್ಮುಂದೆನೇ ಎಲ್ಲ ಪರಿಹಾರಗಳು ಇರುತ್ತೆ, ಬಟ್ ನಾವು ಸರಳವಾಗಿ ಆ ಒಂದು ಯಾವ ರೀತಿ ಪರಿಹಾರ ಮಾಡಬೇಕು ಅಂತ ನಾವು ಅದನ್ನು ಚೂಸ್ ಮಾಡಿ ಕರೆಕ್ಟಾಗಿ ಮಾಡಬೇಕು. ಸೊ ಈ ಒಂದು ಶರದ್ ನವರಾತ್ರಿಯ ಎಲ್ಲ ಪ್ರತಿಯೊಂದು ದಿನಗಳ ಒಂದು ಎಲ್ಲ ಕಾರ್ಯಕ್ರಮಗಳು ನಾನು ನಿಮಗೆ ಈ ಒಂದು ಮುಂಬರುವಂತಹ ದಿನಗಳಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ತಾ ಬರ್ತೀನಿ. ಸೊ ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮನ ನೋಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆಂದರೆ ಇದರಲ್ಲಿರುವಂತಹ ಸಮಸ್ಯೆಗಳು, ಅದರಲ್ಲಿ ಬರುವಂತಹ ಪರಿಹಾರಗಳು ನಿಮಗೆ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ತುಂಬ ಜನ ಅನ್ಕೊಂತಿರ್ತಾರೆ, ಅಯ್ಯೋ ನಾನು ಅನ್ಕೊಂಡಿದ್ದೆಲ್ಲ ಮ್ಯಾನಿಫೆಸ್ಟ್ ಆಗಲಿಯಪ್ಪ ಅಂತ. ಅಂದರೆ ನೀವೇನು ಅಭಿವ್ಯಕ್ತಪಡಿಸ್ಕೊಳ್ತೀರಾ, ನೀವು ಏನು ಆಗಬೇಕು ಅನ್ನುವಂಥದ್ದಿರುತ್ತೆ, ನಿಮ್ಮನ್ನು ಸ್ಟಾಪ್ ಮಾಡೋದು ಬಿಟ್ಟು ಅದನ್ನು ಮುಂದುವರಿಸೋದಕ್ಕೆ ಪ್ರಯತ್ನ ಮಾಡಿ. ಇಷ್ಟು ಹೇಳ್ತಾ sharannavaratri ಹಬ್ಬದ ಪ್ರತಿಯೊಬ್ಬರಿಗೂ ಸಹ, ಪ್ರತಿಯೊಬ್ಬ ವೀಕ್ಷಕರಿಗೂ ವಿಶೇಷವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಶುಭಾಶಯಗಳನ್ನ ತಿಳಿಸ್ತೀನಿ. ಬನ್ನಿ, ಮುಂಬರುವಂಥ ಕಾರ್ಯಕ್ರಮಗಳು ಪ್ರತಿಯೊಂದು ನೋಡೋಣ. ನಿಮ್ಮ ನಿಮ್ಮ ಒಂದು ರಾಶಿಗೆ, ನಿಮ್ಮ ಸಮಸ್ಯೆಗಳಿಗೆ ಯಾವ ರೀತಿಯಾದ ಪರಿಹಾರಗಳನ್ನ ಮುಂಬರುವಂಥ ದಿನಗಳಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.